ಒಂದು ಅನುಭವ ಈ ಸಿನಿಮಾ ಅಂತ ಕೋಣ ಅಂತ ಬಂದಾಗ ಹೇಗಿತ್ತು ಕೋಮಲ್ ಸರ್ ಜೊತೆ ಎಕ್ಸ್ಪೀರಿಯನ್ಸ್, ತನಿಷಾ ಮ್ಯಾಮ್ ಜೊತೆ?
ಆ್ಯಕ್ಚುಲಿ ನಂಗೆ ಸ್ವಲ್ಪ ನರ್ವಸ್ ಆಗ್ತಿದೆ. ಓಕೆ, ಎಲ್ರಿಗೂ ನಮಸ್ಕಾರ. ನನ್ನ ಎಲ್ಲ ಮಾಧ್ಯಮದ ಮಿತ್ರರಿಗೂ thank you ಬಂದಿದ್ದಕ್ಕೆ. ಹಾಗೆ ಕೋಣ ಸಿನಿಮಾ, ಈ ಸಿನಿಮಾ ನನ್ನ ಕರಿಯರಲ್ಲೇ ನನಗೆ ತುಂಬ ಇಂಪಾರ್ಟೆಂಟ್, ನನ್ನ ಕರಿಯರಲ್ಲೇ ತುಂಬ ಇಂಪಾರ್ಟೆಂಟ್. ಸೊ ಅದಕ್ಕೆ ನಾನು ತನಿಷಾಂಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನನ್ನ ಪ್ರೊಡ್ಯೂಸರ್ಸ್, ನನ್ನ director sir, thank you so much. Komal sir ಜೊತೆ ಮಾಡಿದ್ದು ತುಂಬ ಅಂದರೆ ತುಂಬ ಖುಷಿ ಇದೆ. ಇವನ್ ಶೂಟಿಂಗ್ ಮಾಡೋವಾಗ್ಲೂ ಅಷ್ಟೇ, ಸರ್ ಎಷ್ಟೋ ಕಡೆ ಎಲ್ಲ ಈ ಥರ ಮಾಡಬೇಕು, ಆ ಥರ ಅಂತೆಲ್ಲ ಹೇಳ್ಕೊಟ್ರು. ತುಂಬ ಸಪೋರ್ಟಿವ್ ಆಗಿದ್ರು. ಆ್ಯಂಡ್ ಅವರನ್ನು ಅಂದರೆ ನಾನು ಶೂಟಿಂಗ್ ಟೈಮಲ್ಲೇ ಫಸ್ಟ್ ಟೈಮ್ ಮೀಟ್ ಮಾಡಿದ್ದು. ಆವಾಗ ನೋಡಿ ಅನ್ನಿಸ್ತು, ಇಷ್ಟು ಇವರು ಇಷ್ಟು ದೊಡ್ಡ ಸ್ಟಾರ್ ಆದರೂ ಎಷ್ಟು ಡೌನ್ ಟು ಅರ್ತ್ ಇದ್ದಾರೆ ಅಂತ ಅನ್ನಿಸ್ತು. Thank you so much Komal sir, ತುಂಬ ಸಪೋರ್ಟ್ ಮಾಡಿದ್ರಿ. ಆ್ಯಂಡ್ ಇನ್ಫ್ಯಾಕ್ಟ್ ನನ್ನ ಫುಲ್ ಕೋ ಆರ್ಟಿಸ್ಟ್, ನನ್ನ ಡ್ರಾಮಾ ಟೀಮ್ ಎಲ್ರಿಗೂ thank you so much. Kona cinema experience ತುಂಬ ಚೆನ್ನಾಗಿತ್ತು. Thank you for the opportunity.
ನಿಮ್ಮ ಪಾತ್ರದ ಬಗ್ಗೆ ನೀವು ಒಂದೆರಡು ಮಾತುಗಳು.
ಯಾ, ನಾನು ಸುಕನ್ಯಾ ಅನ್ನೋ ಪಾತ್ರನ ಮಾಡ್ತಿದ್ದೀನಿ. ಆ್ಯಂಡ್ ತುಂಬ ಬಬ್ಲಿ ಬಬ್ಲಿ ಹುಡುಗಿ, ಒಂದು ಡ್ರಾಮಾ ಟೀಮಲ್ಲಿ ಇರುವಂಥ ಹುಡುಗಿ. ತುಂಬ ಚೆನ್ನಾಗಿ ಮೂಡಿ ಬಂದಿದೆ ನನ್ನ ಪಾತ್ರ ಕೂಡ. ಸೊ ತುಂಬ ಖುಷಿ ಕೊಟ್ಟಿದೆ.
ಸೂಪರ್ ಆಗಿ ಮಾತಾಡಿದ್ರಿ. ನರ್ವಸ್ ಅಂದ್ರೆ ನೀವು ಏನ್ ಸಖತ್ತಾಗಿ ಮಾತಾಡಿದ್ರಿ ಗೊತ್ತಾ? ಮ್ಯಾಮ್ಗೋಸ್ಕರ ಒಂದ್ಸಲ ಚಪ್ಪಾಳೆ ಬರ್ಲಿ. Thank you ma'am, thank you so much ma'am.
Thank you, thank you.
Kona cinema ಬಗ್ಗೆ ಹೇಳಬೇಕಾದ್ರೆ ತುಂಬ ಎಲ್ಲ ಕಷ್ಟಪಟ್ಟೆ ಮಾಡಿದ್ದಾರೆ ಅಂತಲೇ ಹೇಳ್ತಾರೆ. ತುಂಬ ಚೆನ್ನಾಗಿ ಹಂಗೆ ಇಷ್ಟಪಟ್ಟು ಮಾಡಿದ್ದು, ಕಷ್ಟ ಆಗುತ್ತೆ ಅಂತ ಗೊತ್ತಿದ್ರು ಇಷ್ಟಪಟ್ಟು ಮಾಡಿರೋದು. ಮೊದಲನೇದಾಗಿ ಅನ್ನದಾತರು Ravi sir and Tanisha madam, thank you. ಅದು ಮೀರಿ ಒಂದು ನನ್ನ ಕಾಸ್ಟ್ ಮಾಡಿದಂಥ ನಮ್ಮ ಹರಿ ಸರ್, thank you. ಒಂದು ಇಂಥ ದೊಡ್ಡ ಸಿನಿಮಾಲಿ ಒಂದು ಪಾತ್ರ ಕೊಟ್ಟು ನನಗೆ ಕೆಲಸ ಕೊಟ್ಟಂಥ ಹರಿ ಸರ್, thank you. ತುಂಬ ಚೆನ್ನಾಗಿ ಬಂದಿದೆ, ಒಳ್ಳೊಳ್ಳೆ ಸಿನಿಮಾಗಳು ಬರ್ತಿದೆ. ಈಗ ಒಂದಷ್ಟು ಸಿನಿಮಾಗಳು ತಗೊಂಡ್ರೆ ಆ ಒಂದು ಮೈಲಿಗಲ್ಲಲ್ಲಿ ಕೋಣನು ಸೇರ್ಕೊಳ್ಳುತ್ತೆ ಅನ್ನೋದು ಒಂದು ಕಾನ್ಫಿಡೆಂಟ್ ಇದೆ. ಯಾಕಂದರೆ ಎಲ್ಲರೂ ತುಂಬ ಚೆನ್ನಾಗಿ ಏನು ಬೆಸ್ಟ್ ಕೊಡೋಕ್ಕೆ ಸಾಧ್ಯನೋ ಅಷ್ಟೇ ಎಲ್ಲರೂ ಬೆಸ್ಟ್ ಔಟ್ಪುಟ್ ಕೊಟ್ಟು ಕೆಲಸ ಮಾಡಿದ್ದಾರೆ.
Correct,
ಜಗಪ್ಪ ಆಗಿರ್ಬೋದು, ಆಮೇಲೆ ಕೋಮಲಣ್ಣ. ಕೋಮಲಣ್ಣನ ಬಗ್ಗೆ ಮಾತಾಡೋರು ದೊಡ್ಡವನು ನಾನಲ್ಲ, ಯಾಕಂದರೆ ಅವರ ಸಿನಿಮಾಗಳು ನೋಡ್ಕೊಂಡು ಬೆಳೆದಂಥವನು. ಆ್ಯಂಡ್ ಅಷ್ಟು ಕೆಲಸ ಮಾಡಬೇಕಾದ್ರೂ ಕೋಮಲಣ್ಣ ಇದು ಹಿಂಗಲ್ಲ ಕಣೋ, ಹಂಗೆ ಮಾಡು, ಒಂದು ಸ್ವಲ್ಪ ಇನ್ಪುಟ್ಸ್ ಕೊಡೋರು. ಅಭ್ಯಾಸ ನಾವು ತಗೊಳ್ಳೇಬೇಕಾಗುತ್ತೆ ಹಿರಿಯರು. ಕೋಣ ತುಂಬ ಒಳ್ಳೆ ಮೈಲಿಗಲ್ಲು ಆಗುತ್ತೆ, ಎಲ್ಲರಿಗೂ ಒಂದು ಲೈಫ್ ಆಗುತ್ತೆ ಅನ್ನೋ ಒಂದು ಕಾನ್ಫಿಡೆಂಟ್ ಇದೆ. All the best Kona team. ಎಲ್ಲರಿಗೂ ಒಳ್ಳೇದಾಗಲಿ. Thank you.
lovely sir, lovely. Ananthu sir, ಪರವಾಗಿಲ್ಲ ಮಾತಾಡಿ ಸರ್ ನೀವು.
ಎಲ್ಲರಿಗೂ ನಮಸ್ಕಾರ. ನಮಸ್ಕಾರ. Thank you Komal sir, ನಿಮ್ಮ ಜೊತೆ ಆ್ಯಕ್ಟ್ ಮಾಡಿದ್ದಕ್ಕೆ ತುಂಬ ಖುಷಿ ಇದೆ. Ravi sir, Tanisha madam, Hari sir, thank you very much.
ಸರ್, ಹಂಗೆಲ್ಲ ನೀವು ಅಷ್ಟು ಕಮ್ಮಿ ಮಾತಾಡಲ್ಲ ಅಂತ ಗೊತ್ತು ನಮ್ಗೆ. ಇರ್ಲಿ ಬಿಡಿ, ಆಯ್ತು. ಕ್ಯಾರೆಕ್ಟರ್, ನಿಮ್ಮ ಪಾತ್ರದ ಬಗ್ಗೆ ಸರ್.
ನಾನು, ಜಗ್ಗಪ್ಪ ಅವರು, ವಿಜಯ್ ಚೆಂಡೂರ್ ಸರು ಮತ್ತು ರಘು ಸರು, ಹುಲಿ ಅಣ್ಣ, ರಿತ್ವಿ ಮೇಡಮ್ ಎಲ್ಲರ ಜೊತೆ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗಿದೆ ಆ್ಯಕ್ಟ್ ಮಾಡೋಕ್ಕೆ. Thank you.
Thank you sir, lovely.
ಅವರೇ ವಿವರಣೆ ಕೊಟ್ಬಿಟ್ಟಿರ್ತಾರೆ, ತೊಂದರೆ ಇಲ್ಲ ಸರ್. ಸಿನಿಮಾ ಭಾಳ ಚೆನ್ನಾಗಿ ಬಂದಿದೆ. ಈಗ ಜಗ್ಗಪ್ಪ ನಮ್ಮೆಲ್ಲರ ಪರವಾಗಿ ತುಂಬ ಚೆನ್ನಾಗಿ ಹೇಳಿದ್ದಾರೆ, ಇನ್ನೇ ನಾವು ಹೊಸದಾಗಿ ಹೇಳೋದೇನಿಲ್ಲ. ಈ ಚಿತ್ರದಲ್ಲಿ ಒಂದು ಡ್ರಾಮಾ ತಂಡ ಇದೆ, ಅದರಲ್ಲಿ ನಾನು ಅಸಿಸ್ಟೆಂಟ್ ಡ್ರಾಮಾ ಮಾಸ್ಟರ್. ಆ್ಯಕ್ಚುಲಿ ಪಾತ್ರ ಬಂದು ಅವ್ರಿಗೆ ಹೇಗೆ ಆ್ಯಕ್ಟ್ ಮಾಡಬೇಕು ಅನ್ನೋದು ಹೇಳ್ಕೊಡೋದು. ಬಟ್ ಶೂಟಿಂಗ್ ಸೆಟ್ಟಲ್ಲಿ ನಾನು ಅವ್ರ ಹತ್ರ ಕಲ್ತಿರೋದೇ ಜಾಸ್ತಿ ಇದೆ. ಅಂಥ ಒಳ್ಳೆ ಕಲಾವಿದರ ಜೊತೆ ಒಂದು ಒಳ್ಳೆ ಕಾಂಬಿನೇಷನ್ನು. ಮುಖ್ಯವಾಗಿ ಸರ್, ಕೋಮಲ್ ಸರ್, ನಿಮ್ಮ ಸಿನಿಮಾದಲ್ಲಿ ಮಾಡ್ಬೇಕು ಅನ್ನೋದು ಭಾಳ ಆಸೆ ಇತ್ತು, ಒಂದು ಪಾತ್ರ ಮಾಡಬೇಕು ಅನ್ನೋದು. ಅದು ನಿಮ್ಮ ಜೊತೆನೇ ಸ್ಕ್ರೀನ್ ಶೇರ್ ಮಾಡಿದ್ದು ನಂಗೆ ಭಾಳ ಖುಷಿ ಆಯಿತು sir. It's a very good experience. ಆ ಟೈಮಿಂಗು ಮತ್ತು ಆ ಇಂಪ್ರೂವೈಸೇಷನ್ನು ತುಂಬ ಇನ್ಸ್ಪಿರೇಷನ್ ಆಗಿರುತ್ತೆ. Thank you, thank you very much. Tanisha ಅವರೇ, ಕರೆದು ಒಂದು ಪಾತ್ರ ಮಾಡಿಸಿದಿರಿ. ಹರೀಶ್, ಒಂದು ಒಳ್ಳೆ ಕ್ಯಾರೆಕ್ಟರೈಸೇಷನ್, ಅಷ್ಟು ಪಾತ್ರಗಳಿದ್ರು ಎಲ್ಲದಕ್ಕೂ ವಿಭಿನ್ನವಾದ ಕ್ಯಾರೆಕ್ಟರೈಸೇಷನ್ ಮಾಡಿದ್ರಲ್ಲ, ಸೊ ಅದಕ್ಕೆ ನಿಮಗೆ ಭಾಳ thank you. Cinema ಒಳ್ಳೇದಾಗಲಿ, ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ, ಸಪೋರ್ಟ್ ಮಾಡಿ. Thank you.
Thank you, thank.